Boy is giving food to cow. बारे में छोटा सा एक निबंध करना चाहता हूँ। वायु प्रदूषण, हवा दूषित होना है।
ಹವಾಗುಣ, ಹವಾಗುಣ, ಹವಾಗುಣದ್ದೆಲ್ಲ ಅಟ್ಮಾಸ್ಫಿಯರ್.
सर, हवा सर हवा दूषित होना है, जिसमें हानिकारक गैस और gas
ಹಾಂ, ಹೇಳು. carbon di carbon dioxide ಏನು ಮಾಡುತ್ತೆ?
Sir
Carbon dioxide.
Carbon dioxide ಎಲ್ಲ ಹಾಳು ಮಾಡುತ್ತೆ, ಉಸಿರಾಡಲ್ಲ.
Very good. ಇದೆಲ್ಲ ಬರ್ತಾ ಇದೆಯಲ್ಲ, ಇದೆಲ್ಲ ಕಾರ್ಬನ್ ಡೈಆಕ್ಸೈಡ್.
जिस हानिकारक गैस आती है, जिससे मानव अन्य क्षमता, जीव जंतु और के लिए हानि होता है, जिसमें प्राणी, पशु और जल के लिए बहुत।
ಹೇಳು. ಹೆಸರಾಯಿತು ಕನ್ನಡ ಉಸಿರ, ಹೆಸರಾಯಿತು ಕರ್ನಾಟಕ, ಉಸಿರಾಯಿತು ಕನ್ನಡ. ಹೇಳು.
ಹೆಸರಾಗಿತ್ತು
ಕರ್ನಾಟಕ, ಉಸಿರಾಯಿತು ಕನ್ನಡ, ಉಸಿರಾಯಿತು ಕನ್ನಡ.
ಆಗಿತ್ತು ಕರ್ನಾಟಕ ಕನ್ನಡ. ಉಸಿರಾಗಿತ್ತು ಕನ್ನಡ.
Very good, very good.
ಇದು ಹಿಂದಿ ಗುರುಗಳೇ.
ಹಾಂ, ಹೇಳ್ರಿ, ಇದ್ರ ಬಗ್ಗೆ ಹೇಳು. ಏನು
ವಿತರಿಸು ಬೇರೆ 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 ಕನ್ನಡ ನುಡಿ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನವೆಂಬರ್ ಒಂದರಲ್ಲಿ ಒಂದೇ ರಾಜ್ಯ. ಮಂಡ್ಯ ಜಿಲ್ಲೆಯ ತಾಲೂಕು.
ಮೈಸೂರು ರಾಜ್ಯವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರಲ್ಲಿ ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣವಾಯಿತು.
ಯಾರು ನಾಮಕರಣ ಮಾಡಿದ್ದು ಕರ್ನಾಟಕ ಅಂತ? ಮುಖ್ಯಮಂತ್ರಿ ದೇವರಾಜ ಅರಸು. ಹೇಳು, ಏನಪ್ಪ ನಿನ್ನ ಹೆಸರು?
ಆದೇಶವನ್ನ ಈ ಗ್ರಾಮದ ಜನರ ಮೇಲೆ ಹೇ- ಹೇರ್ತಾರೆ. ಸೊ ಬ್ರಿಟಿಷರಿಗೆ ನಾವು ಯಾಕೆ ನಮ್ಮ ಶಸ್ತ್ರಾಸ್ತ್ರಗಳನ್ನ ಕೊಡ್ಬೇಕು? ಶಸ್ತ್ರಾಸ್ತ್ರಗಳನ್ನೆಲ್ಲ ಕೊಟ್ಟಾಗ ಸೊ ಇವಾಗ್ಲೇ ಅವ್ರು ನಮ್ಮ ಮೇಲೆ ಇರುವ ಎಲ್ಲ ತಿರುಗಿ ಬೀಳ್ತಾ ಇದ್ದಾರೆ. ಪ್ರ ಇವಾಗ ನಾವು ತಿರ್ಗಾ ಆ ಒಂದು ನಿಶಸ್ತ್ರೀಕರಣವನ್ನ ಹೇರಿದ್ರೆ ನಮ್ತನವನ್ನ ನಾವು ಬಿಟ್ಕೊಟ್ಟಂಗ ಆಗುತ್ತಲ್ವಾ ಅಂತ ಹೇಳಿದಾಗ, ಇವರು ಕರ್ನಾಟಕದಲ್ಲೂ ಕೂಡ ನಮ್ಮ ಜನರು ಅವರ ಮೇಲೆ ಆ, ಯುದ್ಧವನ್ನ ಮಾಡುವಂತದ್ದು ಅದನ್ನ ತೋರಿಸ್ತಾ ಇರುವಂತದ್ದು.
ವೆರಿ ಗುಡ್. ಪ್ರತಿದಾಳಿ, ಪೇಟ್ರಿಯಟಿಸಮ್, ದೇಶಭಕ್ತಿ, ಹೋರಾಟ, ಫೈಟಿಂಗ್,
ಆ ಆ ದೇಶಭಕ್ತಿ ಕರ್ನಾಟಕದಲ್ಲೂ ಆಗಿತ್ತು ಅನ್ನೋದಕ್ಕೆ ಹೇಳ್ತಿರುವಂತದ್ದು.
ಫೈಟಿಂಗ್.
ಹದಿನೈದು.
ಸ್ನೇಹಿತರಿರ್ತಾರೆ. ಅವ್ರ ಹೆಸರು ಜಡಗ, ರಾಮ, ಹನುಮ, ಬಾಣ ಅಂತ. ಅವ್ರು ನಾಲ್ಕು ಜನನ ಬ್ರಿಟಿಷರು ಆಡಳಿತ ಮಾಡಕ್ ಬಂದಿರ್ತಾರೆ. ಇವರು ಬ್ರಿಟಿಷರು ಆದೇಶ ಹೊರಡಿಸಿರ್ತಾರೆ ಇವರಿಗೆ, ಈ ಆಯುಧಗಳೆಲ್ಲ ಬಿಸಾಕಬೇಕು.
ಇಲ್ಲ, ನಮಗೆ ಇದಿಲ್ಲ, ನಾ ನಮಗೆ ಹಿಂದೆ ಏಟು ಕೊಡ್ತೀರಾ ಅಂತ ಹೇಳ್ಬಿಟ್ಟು ಅವ್ರಿಗೆ ಆದೇಶ ಹೊರಡಿಸಿರ್ತಾರೆ. ಅದಕ್ಕೆ ಯಾರು ನಾವು ಯಾರು ಆಯುಧಗಳನ್ನ ಬಿಸಾಕಲ್ಲ, ಅದಕ್ಕೆ ನಮ್ಮ ಹತ್ರನೇ ಇರುತ್ತೆ ಅದು ಆಯುಧಗಳನ್ನ, ಮುಟ್ಟಿ ನೋಡ್ರಿ ಅಂತ ಒಬ್ಬ ಬ್ರಿಟಿಷರ ಮೇಲೆ ಬ್ರಿಟಿಷರ ಮೇಲೆ ಆಡಳಿತ ಮಾಡ್ತಾರೆ. ಆಡಳಿತ ಮಾಡಿದಾಗ ಅವ್ರು ಬ್ರಿಟಿಷವರು ಅವ್ರುಗಳನ್ನೆಲ್ಲ ಕರ್ಕೊಬಂದು ಧ್ವಂಸ ಮಾಡ್ತಾರೆ. ಇದು ಹಲಗಲಿ
ಸೊ ಸ್ಯಾಕ್ರಿಫೈಸ್. ನಿಮ್ಮದು ಐತಿಹಾಸಿಕ ಸ್ಥಳಗಳು, ಕರ್ನಾಟಕದ ಐತಿಹಾಸಿಕ ಸ್ಥಳಗಳು. ವೆರಿ ಗುಡ್, ವೆರಿ ಗುಡ್. ಏನು ನಿನ್ನ ಹೆಸರು?
Likhith Gowda V.
Very good, very good, very good, very very good, very good. ನಿನ್ನ ಸಬ್ಜೆಕ್ಟ್ ಏನು?
ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬ. ಹಾಂ, ಹೇಳು.
ಸಂಕ್ರಾಂತಿ ಅಂದ ತಕ್ಷಣ ನೆನಪಾಗುವ ಮಾತಿದು, ಎಳ್ಳು ಬೆಲ್ಲ ಇಲ್ಲದ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳಲು ಸಾಧ್ಯ.
ಇಲ್ಲಿ ಇಡಬೇಕಿಲ್ವಾ ಎಳ್ಳು ಬೆಲ್ಲನ? ಹಾಂ, very good, very good, very good.
ಎಳ್ಳು ಬೆಲ್ಲ ಇಲ್ಲಿದೆ.
ಹಾಂ, ಹೇಳು.
ಸಂಕ್ರಾಂತಿಯ ಸೊಗಸೇ ಬೇರೆ.
ನಿಂದೇನು ಹೇಳು.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ರಚ ಅಮ್ಮನ ಕಲ್ಲು.
ಇದೇನಿದು? ಹಾಂ, ಹೇಳು.
ನನ್ನ ಹೆಸರು ರಚ
ಹಾಂ ಹಾಂ ಹಾಂ, ಹೇಳು.
ನನ್ನ ಹೆಸರು ರಚನಾ. ನಾನು ಅಕ್ಕಮಹಾದೇವಿ ಶಾಲೆಯಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾದರಿಯ ನಾನು ಒಟ್ಟಿಗೆ ಬಾಳುವ ಆ
ಯಾವ ಪಾಠ ಇದು? ಯಾವ ಪಾಠ, ಲೆಸನ್ ಯಾವುದು?
ಒಟ್ಟಿಗೆ ಬಾಳುವ ಆನಂದ.
ಒಟ್ಟಿಗೆ ಬಾಳುವುದು, ಕೂಡಿ ಬಾಳುವುದು. ವೆರಿ ಗುಡ್, ಹೇಳು.
ಒಗ್ಗಟ್ಟಿನಲ್ಲಿ ಬಲವಿದೆ. ಎಲ್ಲರೂ ಒಟ್ಟಿಗೆ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ನಮ್ಮ ನಮ್ಮ ನಡುವೆ ಇರುವ ದ್ವೇಷ ಅಸೂಯೆಗಳು ರಚಿತ ದ್ವೇಷ ಅಸೂಯೆಗಳನ್ನು ಮರೆತು ಒಗ್ಗಟ್ಟಿನಿಂದ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು.
ಏನು ನಿನ್ನ ಹೆಸರು?
ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ರೈತನೊಬ್ಬನ ಹೊಲವಿತ್ತು. ಅಲ್ಲಿ ಒಂದು ಬೇವಿನ ಮರ.
ಕೂಡಿ ಬಾಳೋಣ, ಕೂಡಿ ಬಾಳೋಣ ಕತೆ.
Present perfect, present perfect continuous. In past tense, simple present, present continuous, present perfect, present perfect continuous.
Kaleshwara, Maraleshwara, Mallikarjuna ಎಂಬ ಲಿಂಗಗಳಿದ್ದು ಇವುಗಳು ಮರಳಿನಲ್ಲಿ ಮುಚ್ಚಿ ಹೋಗಿದ್ದವು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೈಸೂರಿನ ಅರಸರಾದ ನಾಲ್ವಡಿ ಕೃಷ್ಣರಾಜ್ ಒಡೆಯರ್ ಇವುಗಳನ್ನು ಹೊರತೆಗೆಸಿ ಪಂಚಲಿಂಗಗಳ ದರ್ಶನವಲ್ಲದೆ ಇತರೆ ದಿನಗಳಲ್ಲಿಯೂ ಭಕ್ತರು ದರ್ಶನ ಮಾಡಲು ಅನುಕೂಲ ಮಾಡಿಕೊಟ್ಟರು.
ವೆರಿ.
ಮತ್ತು ಧಾರ್ಮಿಕ ಸ್ಥಳವಾಗಿದ್ದು ಮೈಸೂರು ಜಿಲ್ಲೆಯಲ್ಲಿದೆ. ಇದು
ತಲಕಾಡಿನ ಗಂಗರು ಮೊದಲಿನ ರಾಜರು ಕಣೋ, ಹೇಳು ಅವ್ರ ಬಗ್ಗೆ. ತಲಕಾಡಿನ ಗಂಗರು ಅಂತ ಹೇಳು.
ತಲಕಾಡಿನ ಗಂಗರು.
ಹ್ಞೂ, ಹೇಳು, ನಂತರ ಮುಂದುವರ್ಸು.
ತಲಕಾಡು ಒಂದು ಐತಿಹಾಸಿಕ ಮತ್ತು ಧಾರ್ಮಿಕ ಸ್ಥಳವಾಗಿದ್ದು ಮೈಸೂರು ಜಿಲ್ಲೆಯಲ್ಲಿದೆ. ಇದು ಕಾವೇರಿ.
ಸ್ವಲ್ಪ ಏನಾರು ಹೇಳಮ್ಮ.
ನನ್ನ ಹೆಸರು ಮಾನ್ಯತಾ. ನಾನು ಅಕ್ಕಮಹಾದೇವಿ ಇಂಟರ್ನ್ಯಾಷನಲ್.
ಸ್ವಲ್ಪ ತಡಿ ತಡಿ, ಸ್ವಲ್ಪ ಸ್ವಲ್ಪ ನಂತರ ಹೇಳು.
ನಂತರ.
ನನ್ನ ಹೆಸರು ಮಾನ್ಯತಾ. ನಾನು ಅಕ್ಕಮಹಾದೇವಿ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಓದುತ್ತಿದ್ದೇನೆ.
ಕುವೆಂಪು ಮನೆ ಬಗ್ಗೆ ಹೇಳು.
ಕುವೆಂಪು ಕುವೆಂಪು ಅವರು ಸಾವಿರದ ಒಂಬೈನೂರ
ನೀವು ಹೋಗಿದೆಯಾ ಅಲ್ಲಿ ನೋಡೋಕ್ಕೆ? ಹಾಂ, ಹೋಗಿ ನೋಡಿ ಬಾ. ಹೇಳು.
ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಲ್ಲಿ ಅವರು ಜನಿಸಿದರು. ಅವರು ಮೈ ಶಿವಮೊಗ್ಗ ಜಿಲ್ಲೆಯ ಕುಪ್ಪಳ್ಳಿಯರವರು. ಮೈ ಇವರು ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ನಂತರ ಅಲ್ಲೇ ಪ್ರ ಪ್ರಾಧ್ಯಾಪಕರಾಗಿ, ಕುಲಪತಿಗಳಾಗಿ ಕಾರ್ಯ ನಿರ್ವಹಿಸಿದರು. ಇವರು ಸಣ್ಣ ಕತೆ, ಕವಿತೆ, ಕಾದಂಬರಿ, ನಾಟಕ, ವಿಮರ್ಶೆ, ಮೀಮಾಂಸೆ, ಜೀವನ ಚರಿತ್ರೆ ಮುಂತಾದ ಹಲವು ಪ್ರಕಾರಗಳಲ್ಲಿ ಕ
ರಾಷ್ಟ್ರಕವಿ ಅಂತ ಹೇಳು.
ರಾಷ್ಟ್ರ ಕುವೆಂಪು ಅವರು.
ರಾಷ್ಟ್ರಕವಿ ಕುವೆಂಪು ಅಂತ ಹೇಳು.
ರಾಷ್ಟ್ರಕವಿ ಕುವೆಂಪು.
Very good, very good. ಅವ್ರು ಏನೇನು ಪ್ರಶಸ್ತಿಗಳು ಸಿಕ್ಕಿದೆ?
ಇದು ಕರ್ನಾಟಕ ರತ್ನ, ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ, ಪದ್ಮವಿಭೂಷಣ ಮುಂತಾದ ಹಲವು ಪ್ರಶಸ್ತಿಗಳು ದೊರೆತಿವೆ.
Very good, very good, very good.
Kannada madam.
Sir, Akkamahadevi international ಶಾಲೆಯ ವಸ್ತು ಪ್ರದರ್ಶನ ಬಾ ವಸ್ತು ಪ್ರದರ್ಶನ ಅಂಗವಾಗಿ ಭಾಷಾ ಕೃತಿಗೆ ಆಫರ್.
ನಮಸ್ಕಾರ ಗುರುಗಳೇ, ಇದು ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿ. ನಾನು ಮೊದಲು ನಾನು ನಮ್ಮ ಗುರುಗಳಿಗೆ ಪ್ರಣಾಮ ಮಾಡ್ತೀನಿ. ಮೊದಲು ನನ್ನ ತಂದೆ ತಾಯಿಗೆ ಪ್ರಣಾಮ ಮಾಡ್ತೀನಿ. ಆಮೇಲೆ ಇಷ್ಟ ಗುರುಗಳಿಗೆ ಪ್ರಣಾಮ ಮಾಡುತ್ತೀನಿ. ಓಂ ಸಾಯಿರಾಮ್. ಇದು ಶ್ರೀರಾಮ ಜನ್ಮಭೂಮಿಯ ಮಂದಿರ. ಇದು ಅದು ಅದ್ಭುತವಾದ ಮಂದಿರ.
ಏನಾದ್ರು ಬೋರ್ಡ್ ಏನಾದ್ರು ಇದೆಯಾ?
You are reading. You are singing.
ಈಗ ನಿನ್ಗೆ ಯಾವ್ದು ಇಷ್ಟ? ಡ್ಯಾನ್ಸಿಂಗು, ರೈಟಿಂಗು, ಪ್ಲೇಯಿಂಗು ಯಾವ್ದು ಇಷ್ಟ ನಿನಗೆ? ನಿನ್ಗೆ ಯಾವ್ದು ಇಷ್ಟ?
ಇದರಲ್ಲಿ ಯಾವ್ದು ಇಷ್ಟ? Reading, singing.
ಹಾಂ, very good, very good.
Seasons in a year. They are summer, some summer, winter,
ಋತುಗಳು,
autumn, spring, and rainy season.
ಋತುಮಾನಗಳು, ಬೇಸಿಗೆ, ಚಳಿ ಏನು ಬರ್ತದಲ್ಲ ಅದು. ಓ, ನಮ್ಮ ಲೈಫಲ್ಲಿ ಸರ್ಕಲ್ಲು, ಟ್ರಯಾಂಗಲ್ಲು, ಸ್ಕ್ವೇರು ಇದರ ಮಹತ್ವ ಏನಾರು ಹೇಳ್ತೀಯಾ?
Circle.
ಎವ್ರಿಡೇ ಲೈಫಲ್ಲಿ ಈಗ ರೂಮು ಇದು ಏನು ಹೇಗಿದೆ? ಇದು ರೆಕ್ಟ್ಯಾಂಗಲ್ಲು, ಸ್ಕ್ವೇರು ಯಾವ ರೀತಿ ಇದೆ? ಅದೇ ರೂಮು ತ್ರಿಭುಜದಲ್ಲಿದ್ದರೆ ಇನ್ಕನ್ವೀನಿಯನ್ಸ್ ಭಾಳ ಆಗುತ್ತೆ ಅಲ್ವಾ? ಸ್ಕ್ವೇರ್ ಇದ್ದರೆ, ಚಚೌಕ ಇದ್ದರೆ ಇಲ್ಲಿ ಎಲ್ಲ ಕನ್ವೀನಿಯೆಂಟ್ ಇರುತ್ತೆ. ಟ್ರಯಾಂಗಲ್ ಇದ್ದರೆ ನಮಗೆ ವಾಸಕ್ಕೆ, ಶಾಲೆಗೆ ಎಲ್ಲ ತೊಂದರೆಗಳಾಗುತ್ತೆ. ಸ್ಕ್ವೇರ್ ಇದ್ರೇ ಯಾವಾಗಲೂ ಇಂಪಾರ್ಟೆಂಟ್. ಅದನ್ನೊಂದು ಸೇರಿಸಿ. ನಿಂದು ಹೇಳು.
Second Is S S. In this, in the, there are five seasons in a year. Morning, sir. My name is Srinivas. I am studying in third standard in Akkamahadevi International School. My model name is Measurement Park. Measuring the length of two objects is called as measurement. For example, length. How long, tall or far something is. Units: millimeter, centimeter, meter, kilometer. Tools: ruler and measuring tapes. Weight, mass. How heavy an object is. Units: gram, kilogram. Tools: weighing scales are used to measure weight.
ನೀ ಎಷ್ಟು ಕೆ ಜಿ ಇದೆಯಾ? ನೀನು ಎಷ್ಟು ಕೆ ಜಿ ಇದೆಯಾ?
Twenty.
ಹಾಂ, ವೆರಿ ಗುಡ್, ವೆರಿ ಗುಡ್. ಕೊಡೋ ಕೈ.
Capacity, volume. How much a container can hold for liquids. Units: millimeter, liter. Tools: measuring cups or borrowed bottles are used to measure capacity. Thank you.
Very good. ಈ ಕಡಲೆಕಾಯಿ ಎಣ್ಣೆ ಅಥವಾ ಯಾವ್ದು ಅಡುಗೆಗೆ ಯಾವ್ದು ಉಪಯೋಗಿಸ್ತೀರಿ?
Sulfur.
ಹ್ಞೂ, ಯಾವುದು ಗಾಣದ್ದು ಅಥವಾ ಅಂಗಡಿದ? ಏ, ಅಂಗಡಿ ತಗೋಬೇಡ್ರಿ, ಗಾಣದ ತಗೋರಿ, ಕಲಬೆರಕೆ ಇರುತ್ತೆ.
Good morning, sir. My name is Purnima.
ಹಾಂ, ಹೇಳು.
I am studying in third standard in Akkamahadevi International School. My model is geometrical park. In this park, we can see shapes like circle, point, ray, line, and uh, square, triangle, and curved line. Thank you. Second model is
ಇದರಲ್ಲಿ ಏನು ಉಪಯೋಗ ಹೇಳು ಇದ್ರ ಬಗ್ಗೆ. ಈಗ ಸ್ಕ್ವೇರು, ಟ್ರಯಾಂಗಲ್ಲು, ಇವೆಲ್ಲ ಸರ್ಕಲ್ಲು, ಇದ್ರ ಬಗ್ಗೆ ಅದ್ರ Importance ಹೇಳು.
circle. Circle. Circle has no circle has no
No corners, no sides.
so, circle has no corners and no sides is called a circle. Square, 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 square has no square has four sides.
In we use in our day to day.
Square has four. Akkamahadevi International School. My model name is Solar System. Our solar system is a big space.
ಇದನ್ನು ಹಿಂಗಿಡು, ಹಿಂಗಿಡು ಕ್ಯಾಮ್ರಾ. ಅಲ್ಲಲ್ಲ, ಇಲ್ಲಿ
Our solar system is a big space. It consists with sun, moon, eight planets and other heavenly bodies. Mercury is the smallest planet in our solar system. Venus is the largest planet. Earth is the only planet in which life exists. Mars is a collection of red dust. Jupiter, Jupiter is the largest planet in our solar system. Saturn is the second largest planet in our solar system. It has seven beautiful rings. Uranus.
ನಮ್ಮ ಅರ್ತ್ ಬಗ್ಗೆ ಹೇಳು, Earth ಬಗ್ಗೆ ಹೇಳು.
Huh? On Earth is the only planet in which life exists.
ಹ್ಞೂ.
Uranus is a ice giant spins on itself. Neptune, Neptune is the largest planet in our coldest planet in our solar system. Thank you.
ಇದು ನಿಂದೇನಾ? ಹೇಳು.
Parts of speech explain.
This is a parts of speech. Noun. A name of a person, place, thing or animal. For example, girl, book, Bangalore, et cetera. Pronoun. It is a
It is a noun used instead. It is the word used instead of noun.
noun. Noun. For example, he, she. Adjectives. Words that are Word system.
Describing.
The process is called digestive system.
ಹೇಳು ಹೇಳು ಸ್ವಲ್ಪ ಮೇಲೆತ್ತು, ಇನ್ನು ಮೇಲೆತ್ತು. ಹಾಂ.
The food enters through the food pipe. Food pipe pass the food to stomach. Stomach produce acids and enzymes. They help, they help to break down the food into simple substance. The liver produce digestive juice called bile. In small intestine, blood absorb nutrients. The undigested food from small intestine come to large intestine. Large intestine absorb the water from water. Food. Remaining food waste come out of the anus. Thank you, sir. The break system.
ಓ, ಶರೀರ ರಚನೆ.
You show butterfly.
My name is Revanth. I am studying in fourth standard. My school name is Akkamahadevi. My school name is Akkamahadevi International School.
ಹೇಳು, ಬಟರ್ಫ್ಲೈ ಬಗ್ಗೆ ಹೇಳು. ಇದು ಭಾಳ Danger ಕಣೋ, ಬೆಳೆನೆಲ್ಲ ಹಾಳು ಮಾಡಿಬಿಡುತ್ತೆ, ರೈತರ ಬೆಳೆನೆಲ್ಲ ಹಾಳು ಮಾಡಿಬಿಡುತ್ತೆ ಇದು.
Life cycle. Life cycle of a butterfly. Life cycle of a butterfly. Egg hatching into tiny caterpillar. It's become bigger and stop eating food and come out from cocoon.
ಬೆಳೆನೆಲ್ಲ ಸಾಯಿಸ್ಬಿಡುತ್ತೆ ಇದು.
What is
ಏನಿದು?
ಕಕ್ಷ, ಪಕ್ಷ, ರಕ್ ಲಕ್ಷ, ಶಿಕ್ಷ, ವೃಕ್ಷ.
ಸೊ ವರ್ಡ್ಸ್ಗಳ ಬಗ್ಗೆ ಹೇಳ್ತಾ ಇದೀಯಾ? ಓಕೆ. ಹಾಂ, ಹೇಳು.
Shabd. My model name is Shabd.
ಇದೊಂದು ತೋರ್ಸು, ಶಬ್ದ ತೋರಿಸು, ನನಗೆ ತೋರ್ಸ ಕ್ಯಾಮ್ರಾಕ್ಕೆ ಹೇಳು.
Usually grow below the ground. There are two types of taproot, fibrous root. Taproot some plants have main. My name is Jeevita. I am studying in third standard in Akkamahadevi International.
ಏನಿದು?
Types of soil.
ಓ, ಮಣ್ಣು. ಅದ್ರ ಬಗ್ಗೆ ಏನಾರು ಹೇಳ್ತೀಯಾ ಮಣ್ಣಿನ ಬಗ್ಗೆ? ತೋರಿಸು ನೋಡೋಣ.
Sixteen, uh, Jeevita.
I, I have done the model on types of soil.
Soil ಬಗ್ಗೆ ಹೇಳು, ಏನು ಹೇಳ್ತೀಯ?
There are three types of soil: clay, clay soil, sandy soil, loamy soil.
Very good, very good. So ಅದ್ರ ಮಹತ್ವ ಏನಾರು ಹೇಳ್ತೀಯಾ ಮಣ್ಣಿನ ಮಹತ್ವದ ಬಗ್ಗೆ?
Grow a plant. Where it will grow plant?
Okay okay, ಹೇಳಪ್ಪ.
My name is मेरा नाम भावना है। मैं चारवीं कक्षा में पढ़ती हूँ। मेरे स्कूल का नाम अक्का महादेवी इंटरनेशनल स्कूल है। मैं एक संज्ञा का घर बनाई हूँ कि
ಏನು?
My name is Bhuvan. I study in first standard.
ಇದೇನಿದು?
Simple machines.
ಹೌಸಾ?
Simple machines. My school name is Akka Mahadevi International School. I have done the model of simple machines. Simple machines are tools that make our work easily. There are six types of simple machines. Lever, lever used
ಓಹೋ, ಸುತ್ತಿಗೆ, ಚಾಕು ಇವೆಲ್ಲ.
lever used to or lift weight. Lift weight.
okay.
Example, scissor, knife.
ದುಡ್ಡು ಇಲ್ಲದೆ ಜೀವನನೇ ಇಲ್ಲ. ಹೇಳು, ಏನು ಹೇಳ್ತೀಯ ದುಡ್ಡು ಬಗ್ಗೆ ಹೇಳು.
Accepted for money. Coins note. Thank you.
ನಿಂದಪ್ಪ?
My name is Advik K S Rajapura. I am studying in third standard. My model name is Fraction Robot. A fraction is a part of whole. Types of fraction, unit. ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬರುತ್ತವೆ.
ಏ, ಇಲ್ಲಿ ನೋಡ್ರ, ಇಲ್ಲಿ ನೋಡ್ರ, ಈ ಕಡೆ ನೋಡ್ರ, ಈ ಕಡೆ ನೋಡ್ರ, ಇಲ್ಲಿ ನೋಡ್ರ, ನೋಡ್ರ. ಏನು ನಿನ್ನ ಹೆಸರು? ನಿನ್ನ ಹೆಸರು?
ಶ್ರೇಯಸ್ ನನಗೆ ಋತ್ವಿಕಾ ಎಸ್.
ನಿನ್ನ ಹೆಸರು? ನಿನ್ನ ಹೆಸರು? ನಿನ್ನ ಹೆಸರು?
ಹರ್ಷಿಣಿ. ಲೋಚನಾ.
ನಿನ್ನ ಹೆಸರು?
ಅದಿತಿ. ಓಂ ಪ್ರಕಾಶ್. ರುಷ್ಮಿಕಾ. ಭಾವನ್. ಸುಜನ್ ರಾಥೋಡ್.
ಏನು ನಿನ್ನ ಹೆಸರು?
ಅಣ್ಣ ಚೌಬೆ.
ನಿನ್ನ ಹೆಸರು?
A farmer live in the village. Farmer backbone are farmer are the backbone of life. A farm, a farmer is a person who grow crops, vegetables and fruits.
Ecosystem ಏನಿದು?
And survive. Plant uses the sunlight to make food. And animals eat plant or other animals.
ಹೇಳು, ಏನು ಹೇಳ್ತೀಯಾ? ಹೇಳು ಹೇಳು.
My good morning, sir. Good morning, ma'am. My name is Manvita. I am studying in second standard. My school name is Akkamahadevi International School. This is my model. My model name is Types of Plants.
ಏನು
Shrubs. Shrubs. Small and bushy plants are called shrubs. Herbs. Herbs.
ನಿಂದ ಇದು? ಹೇಳು
Morning, sir. Myself, Sanvi. I am studying in first standard. My model is farm animals. Sir, sir, second standard.
ಹೇಳು ಹೇಳು ಹೇಳು. ಯಾರು ನಿಂದ ಇದು? ಹೇಳು.
Good morning, sir. Myself, Krishna Priya Patar. I am studying in first standard. My model is water animal. The whale is the largest water animal. Some animals fish, starfish, octopus, whale, tortoise, et cetera. We go to aquarium to see. We go to aquarium. Monsoon. With Akkamahadevi International School.
ಇದೇನಿದು?
Seasons.
Seasons.
Sir, myself,
ಇದೆಲ್ಲ ನಿಂದ? ಯಾವುದು ಹೇಳು. ಏನು ನಿನ್ನ ಹೆಸರು?
Manvita D.
ಹೇಳು, ಏನು ಮಾಡಿದ್ಯಾ ಇಲ್ಲಿ?
Mathematics playground.
ವಿವರಿಸು, ಅದ್ರ ಬಗ್ಗೆ ಏನಾರು ಹೇಳ್ತೀಯಾ?
Uh, Good morning, ma'am.
ಹೇಳು.
Good morning, sir. Myself, Manvita D. I am studying in second standard. My school name is Akkamahadevi International School. Today, I am telling about mathematics playground. A playground is Outdoor games often with swings, slides, merry-go-round, climbing frames. It is designed for children's physical activity, socialization and development. Thank you.
Very.
All the best,
Thank you, thank you, thank you, thank you.
all the best Rani. ಚೆನ್ನಾಗಿ ಮಾಡಿದ್ಯಾ, ಚೆನ್ನಾಗಿ ಮಾಡಿದ್ಯಾ, ಗುಡ್ ನೀನು. ಓಕೆನಾ? ಇನ್ನೂ ಚೆನ್ನಾಗಿ ಕಲ್ಕೋ.
Actually ಸುಮಾರು ಮಕ್ಕಳು ಹುಷಾರ್ ತಪ್ಪಿಟ್ಟಿದ್ದಾರೆ ಸರ್. ಇಲ್ಲಾಂದ್ರೆ ಎಲ್ಲಾರ್ದು ಪರ್ಫಾರ್ಮೆನ್ಸ್ ಇತ್ತು, ಎಲ್ಲರಿಗೂ ಜ್ವರ ಬಂದು ಸ್ವಲ್ಪ
ಓಕೆ.
ತಗೊಂಡಿರೋದು ಸರ್.
ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಲ್ಲಿ ಮೇಲಿಂದ ಬರ್ತಾ ಬರ್ತಾ ಕೆಳಗೆ ಬರ್ತಾ ಇದ್ದಾನೆ. ಏನೋ
Traffic police.
Police ಇವನು. Very good, correct, thank you. ಏನಮ್ಮ ನಿನ್ನ ಹೆಸರು? ಓ, ಟ್ರಾಫಿಕ್ ಟ್ರಾಫಿಕ್ ಜಾಮ್.
ಹಾ,
ಏನು ನಿನ್ನ ಹೆಸರು?
ನನ್ನ ಹೆಸರು ಹೇಳು ಹೇಳು ಹೇಳು.
ಓ ರಾಣಿ ಚೆನ್ನಮ್ಮನವರೇ, ನಮಸ್ಕಾರ.
ಏನ್ ಚೆನ್ನಮ್ಮ ಹೇಳು, ಹೆಸರು ಹೇಳು. ಹಾ, ನೀನ್ ಏನ್ ಡ್ರೆಸ್ ಹಾಕೊಂಡಿದ್ಯಾ? ನೀನ್ ಏನ್ ಡ್ರೆಸ್ ಹಾಕೊಂಡಿದ್ಯಾ?
ಏನ್ ಡ್ರೆಸ್ ಪುಟ್ಟ ಇದು?
ಕಿತ್ತೂರು ರಾಣಿ ಚೆನ್ನಮ್ಮ ಏನ್ ಹೇಳ್ತಾರೆ ಹೇಳು. ಹಾ,
ಹಾ, ಕತ್ತಿ ಸರಿಯಾಗಿ ಇಟ್ಕೋಬೇಕು, ಹಿಂಗೆ ಹಿಂಗೆ ಇಟ್ಕೋ. ಹಾ, ಹಿಂಗೆ ಇಟ್ಕೊಂಡು ಹಾ, ಎಸ್, ಕಮಾನ್.
ಕಪ್ಪ. ಹಾ, ಹೇಳು. Hot day,
Monday, juice,
shoes and very good. Rainy day, umbrella.
ವರ್ಣಮಾಲೆ ನಿಶ್ಚಿಕ ನೀನಾ? ಬಂದಿಲ್ವ ಅವಳು?
Nishvika, she's only. Who's this model?
ಹೌದಾ?
ನಿಂದೆ ಅಲ್ವಾ ಸರ್?
ನಿಂದೇನಾ?
ಹೇಳ, ನಂದೇ.
ನಿಂದೆ, ಗುಡ್. ಅಲ್ಲಿ ನಿಂತ್ಕೋ ಹೋಗು.
Go and stand.
ಹಾ,
purple, yellow, black, and red, brown,
Indigo, blue.
blue, orange.
Yes. Show them.
ನೀವು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ. Very good, very good, very good.
My black teacher name is Kautala ma'am. My father is tot of water. Lion eater man tot of water.
ಅಮೂಲ್ಯ, ಇದ್ ನೀನ ಮಾಡಿದ್ದ?
Monday, Tuesday, Wednesday, Thursday, Friday, Saturday.
ಯಾಕೆ ಇವ್ರು ಹಿಡ್ಕೊಂಡು?
Dog live make.
Loudly.
ಗಟ್ಟಿಯಾಗಿ ಹೇಳ.
One and all present over here. Thank you so much. Now from Montessori to tenth standard inauguration ಆಗ್ತಾ ಇದೆ. ಪೋಷಕರು ಎಲ್ಲಾ ಮಾಡೆಲ್ಸ್ ಅನ್ನ, ಎಕ್ಸ್ಪ್ಲನೇಷನ್ ಅನ್ನ ಕೇಳ್ಕೋಬೇಕು. ವಿದ್ಯಾರ್ಥಿಗಳು ಲೈನ್ ಅಲ್ಲಿ ನಿಮ್ಮ ನಿಮ್ಮ ಮಾಡೆಲ್ಸ್ಗೆ ನಿಮ್ಮ ನಿಮ್ಮ ಕ್ಲಾಸ್ ರೂಮ್ಗೆ ಹೋಗ್ಬೇಕು ಅಂತ ಕೇಳ್ಕೊಳ್ತೀನಿ.
ಪ್ರೇಯರ್ ಇಷ್ಟು.
Teachers and students, respective classes and respective models.
ದೇವಾನ್.
Now I request.